ಇವ್ರ ತಲೆ ಕೆಳಗ್ ಮಾಡಿ ನಿಂತ್ಕೊಂಡ್ರು ಗೊತ್ತಾಗಲ್ಲ ವೇದಶ್ರೀ ಅದ್ಗೆ. ಸಾರಿ ಸರಿ ಸರಿ, ನಾನ್ ಮರ್ತೆ ಹೋಗಿದ್ದೆ. ಇಬ್ರು ಮೋಹಿನಿ, ಮೋಹಿನಿ ಅದ್ಗೆ ನೀವು ಅಲ್ಲಿ ನಿಂತಿದ್ರಲ್ಲ, ಇಲ್ಲ ಹೆಂಗೆ? ಇನ್ನ ಎಷ್ಟ್ ಪವರ್ಸ್ ಇದೆ ನಿಮ್ ಹತ್ರ?
ಅದೆಲ್ಲ ಬಿಡು, ಎಲ್ಲಿದ್ದಾಳೆ ನಿಮ್ಮ ವೇದಶ್ರೀ ಅತ್ಗೆ?
ಮಲ್ಕೊಂಡಿದ್ದಾರೆ.
ಮಲಗಿದಳ ಅಥವಾ ಡಾಕ್ಟರ್ ಹತ್ರ ಹೋಗಿದ್ದಾಳ?
ನಮ್ಮ ಮಾತಿನ ಅರ್ಥ ಡಾಕ್ಟರ್ ಹತ್ರ ಹೋಗಿದ್ರು, ಈಗ ಟ್ಯಾಬ್ಲೆಟ್ ತಗೊಂಡು ಮಲಗಿದ್ದಾರೆ.
ಆಹಾ, ಇದೆ ಇದೇ ಅರ್ಥ, ಮಲ್ಕೊಂಡಿದ್ದಾರೆ ಅತ್ಗೆ.
ಏನೋ ಇದೆ, ಇವರೆಲ್ಲ ಖಂಡಿತವಾಗ್ಲೂ ಮುಚ್ಚಿಡ್ತಾ ಇದಾರೆ. ಏನದು?